1553ನೇ ಶಿವಾನುಭವ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ಯಾವತ್ತು ಪರಮಾತ್ಮ ಶಬ್ದಗಳಾದ ಮುದ್ದು ಮಕ್ಕಳೇ ಮತ್ತು ಎಲ್ಲರೂ ನಿಮ್ಮ ಅಂತರಾತ್ಮಕ ಶರಣು ಶರಣಾರ್ಥಿ. ಇವತ್ತು ಬಹಳ ಒಳ್ಳೆಯ ದಿನ. ಅಂದ್ರೆ ನಮ್ಮ ಇಡೀ ಲೋಕಕ್ಕೆ, ಲೋಕ ಕಲ್ಯಾಣಕ್ಕಾಗಿ, ಸಮಾಜ ಕಲ್ಯಾಣಕ್ಕಾಗಿ ವೈರಾಗ್ಯವತಿ ಅಕ್ಕ ಮಹಾದೇವರ ಜನ್ಮದಿನಾಚರಣೆ. ಅದಕ್ಕೆ ಇವತ್ತೆಲ್ಲರೂ ನಾವು ಏನು ಮಾಡಬೇಕು ಅಂದರೆ ಯಾವುದೇ ಭೇದ ಭಾವವಿಲ್ಲದೆ ಆ ಶರಣರ ವಚನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಾವೆಲ್ಲರೂ ವಿಶ್ವ ಕುಟುಂಬಗಳಾಗಿ ಸಾಧ್ಯ. ಆಚಾರ ವಿಚಾರಗಳು ನಮ್ಮ ಮನೆಯಲ್ಲಿ ಇರಲಿ, ಆದರೆ ಸಾರ್ವತ್ರಿಕವಾಗಿ ನಾವೆಲ್ಲರೂ ಒಂದೇ ಗೂಡಿನ ಪಕ್ಷಿಗಳಾಗಬೇಕು. ಪಕ್ಷಿಗಳು ನೋಡಿ ಬೆಳಗ್ಗೆ ಹೋಗ್ತವೆ, ಎಲ್ಲ ಕೆಲಸ ಮುಗ್ತವೆ, ಸಾಯಂಕಾಲ ಹೋಗ್ತವೆ. ಈ ರೀತಿ ಇರ್ತಂತೆ. ಎಲ್ಲಿ ತಮ್ಮ ಗೂಡು ಐತೆ ಅದೇ ಗೂಡಿಗೆ ಹೋಗ್ತವೆ, ಒಂದಕ್ಕೊಂದು ಕಚ್ಚಾಡೋದಿಲ್ಲ ಅವು, ಮತ್ತು ಅದೇ ಗೂಡಿಗೆ ಹೋಗ್ತವೆ. ಆ ರೀತಿ ಅದಕ್ಕೆ ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ. ಪಕ್ಷಿಯಿಂದ ಹಿಡ್ಕೊಂಡು ಎಲ್ಲರಿಂದನೂ ಒಂದು ವಚನ, ಅವರು ಕಾಲ್ಪನಿಕ ವಚನಗಳಲ್ಲವೇ ಅಲ್ಲ, ನಿಜವಾದ ನಮ್ಮ ಜೀವನದಲ್ಲಿ ಏನು ಪಾಠ ಹೇಳಿ ನೀತಿ ಪಾಠ ಹೇಳುವಂಥ ವಚನಗಳಾಗ್ತಾವೆ. ಕಾಗೆ ಒಂದ ಬೆಳಕಂಡ್ರೆ ತೊರೆಯದೆ ತನ್ನ ಬಳಗವನ್ನೆಲ್ಲ, ಕೋಳಿ ಒಂದ ಗುಟುಕು ಕಂಡ್ರೆ ತೊರೆಯದೆ ತನ್ನ ಕುಲವನ್ನೆಲ್ಲ, ಶಿವಭಕ್ತನಾಗಿ ಭಕ್ತಿ ಪಕ್ಷ ಇಲ್ಲದ್ರೆ ಆ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ ಅಂತ ಎಷ್ಟು ಚಂದ ಹೇಳ್ತಾರೆ ನೋಡಿ. ಅಂದ್ರೆ ಪ್ರಾಣಿ ಸಹಿತ ಅವರು ಹೋಲಿಸ್ತಾರೆ, ಅವು ನ್ಯಾಯಕ್ಕೆ ತಕ್ಕಂಗೆ ಇರ್ತಾವೆ. ಅದಕ್ಕೆ ಗೂಡಿನ ಹೇಗೆ ಪಕ್ಷಿಗಳು ಹೋಗ್ತಾವೆ ಹಂಗೆ ಬಂದಾಗ ಮಾತ್ರ ನಾವು ನಿಜವಾಗ್ಲೂ ಬಹಳ ಆನಂದ ಬರ್ತದೆ, ಜೀವನ ಯಥಾರ್ಥದ. ಅದಕ್ಕೆ ನಮ್ಮ ಮನೆಯಲ್ಲಿ ಏನದಾರ ಉಣ್ಣೋದು ತಿನ್ನೋದು ಅವು ಏನದಾರ ಮಾಡೋದು ಅದು ಸಂಬಂಧ. ಆದ್ರೆ ಸಾರ್ವತ್ರಿಕ ನಾವು ಅದನ್ನು. ಅದಕ್ಕೆ ಇವತ್ತಿನ ಕಾರ್ಯಕ್ರಮದ ಅಕ್ಕ ಮಹಾದೇವಿಯವರ ಜನ್ಮದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇವರು ನಿಮ್ಮ ಹೆಸರೇನು? ಸರೋಜ ಹುಲಿಗಳವರು ಎಲ್ಲರ ಪರವಾಗಿ ಅವರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ತಮ್ಮೆಲ್ಲರ ಪರವಾಗಿ ನಾನು ನಮಸ್ಕಾರ. ಹಾಗೂ ಯಾವತ್ತು ಈ ಗ್ರಾಮದ ಮುದ್ದು ಮಕ್ಕಳಿಗಾಗಲಿ ಯಾರ್ಯಾರು ಪ್ರೀತಿ ವಿಶ್ವಾಸದಿಂದ ಬಹಳ ಒಳ್ಳೆಯ ರೀತಿಯಿಂದ ಕಾಣ್ತಾರೆ. ಯಾರು ಭಿನ್ನ ಭೇದಗಳಿಲ್ಲದ ಅಂತ ಸೌಮ್ಯ ಅವರು ಭಾಳ ನಾ ಯಾವಾಗಲೂ ನೋಡ್ಕೊತ ಬಂದೀನಿ. ಹಸನ್ಮುಖಿ ಅವರು, ಯಾವಾಗಲೂ ನಗ್ನಗ್ತಾನೆ ಇರ್ತಾರೆ. ಒಂದ್ಸರಿ ಗಂಟು ಮಖ ಹಾಕಿದಂತೂ ನಾನು ನೋಡೇ ಇಲ್ಲ, ನೋಡೋದು ಬೇಡ. ಅವರು ಇವತ್ತಿನ ಸನ್ಮಾನಿತರಾಗಿದ್ದಾರೆ. ಅವರು ಬಂದು ವೇದಿಕೆ ಮೇಲೆ ಆಸೀನರಾಗಬೇಕು ಅವರಲ್ಲಿ ವಿನಂತಿ. ಇನ್ನು ಅದೇ ರೀತಿ ನಮ್ಮ ಮಂಜುಳಾ ಅವರು ನೋಡಿ ಎಷ್ಟು ಅವರ ಮನೆಯಲ್ಲಿ ಎಂಥ ತೊಂದರೆಗಳಿದ್ದರೂ ಸಹಿತ ಆದರೂ ಬರ್ಬೇಕಂತ ಎಷ್ಟು ಪ್ರಯತ್ನ ಮಾಡ್ತಾರೆ. ಏನೋ ಅನಿವಾರ್ಯ ಆಗ್ತಿರ್ತವೆ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಆದರೂ ಪ್ರಯತ್ನ ಮಾಡಿ ಅವರು ಈ ಇವತ್ತಿನ ಕಾರ್ಯಕ್ರಮ ಅಂತಾರೆ. ಅದ್ರ ಜೊತೆಗೆ ಸಾರ್ವಜನಿಕ ಕೆಲಸ ಮಾಡ್ತಾರಲ್ಲ, ಅದು ಭಾಳ ಮುಖ್ಯ. ಬದುಕು ದುಡಿಮೆ ಒಂದು ಕಡೆ, ದುಡಿಮೆ ಒಳಗನ ಸಾರ್ವಜನಿಕ ದುಡಿಮೆ ಏನಿರ್ತೈತಲ್ಲ, ನಾನು ಮತ್ತು ಇನ್ನೊಬ್ಬರನ್ನ ಅದಕ್ಕೆ ದುಡಿಬೇಕು. ಅದಕ್ಕೆ ತಪ್ಪು ನಾವು ಕಾಯಕವೇ ಕೈಲಾಸ ಅಂತೇಳಿ. ಅದಕ್ಕೂ ಅವರು ಇವತ್ತು ಮಲ್ಲಿಕ್ ಅದು ಆಶೀರ್ವಾದ. ಇನ್ನು ಅದೇ ರೀತಿ ಸಂಗೀತ ಅವರು ಭಾಳ ಈ ಮಂಜುಳಾರಕ್ಕಿಂತ ಪೂರ್ವವಾಗಿ ಬಂದವರು. ಅವರು ಭಾಳ ಭಾಳ ಈ ಮುದ್ದು ಮಕ್ಕಳಿದ್ದಾಗಿಂದನ ಬರ್ತಾ ಇದ್ರು ಅವ್ರು. ಎಷ್ಟು ಚಂದ ಅಂತಂದ್ರೆ ಅವಾಗಿನ ಒಂದು ಕಾರ್ಯಕ್ರಮ ಅಂದ್ರೆ ಹೆಂಗೆ ಆಗಿನ ಪಕ್ಷಿಗಳು ಹೆಂಗೆ ಹಂಗೆ 5:30 6 ಗಂಟೆಗೆ ಬಂದ್ರೆ ಎಲ್ಲರೂ ಕೂಡ್ತಿದ್ವಿ ಕಲ್ಯಾಣ ಮಂಟಪದಾಗ ಮಲಗಿ. ಇಲ್ಲ ಈ ಇಲ್ಲೇ ಇತ್ತು ನೋಡಿ, ಇಲ್ಲಿ ಅಂಗನವಾಡಿ ಆಗೈತಿ ಇಲ್ಲಿ ಗುಡಿಗೆ, ಇಲ್ಲೇ ಅಂಗನವಾಡಿ ಇತ್ತು ಹಳೇದು, ಇಲ್ಲಿ ಕೂಡ್ತಿದ್ವಿ. ಏನು ಅವೆಲ್ಲ ಯಾವ ರೀತಿ ಮಾಡಿದ್ರು ಏನಾಯಿತು ಅಂಥೇಳಿ ಹೀಗೆಲ್ಲ ಒಂದು ಒಂದು ನೆನಪು ಹೇಳ್ತೀನಿ ನಿಮ್ಗೆ.
ದುಪ್ಪಟ್ಟಿ ಚೆನ್ನಾಗಿರ್ತದೆ.
ಒಮ್ಮೆ 4:30ಗೆ ರಿಕಾರ್ಡ್ ಹಾಕಿ 4:30ಗೆ ರಿಕಾರ್ಡ್ ಹಾಕ್ತಿದ್ರು ಅವರು. ಆ ವಾರ ಏನಾಗಿತ್ತು, ಯಾರು ಬಂದೇ ಇಲ್ಲ. 7 ಗಂಟೆ ಆಗ್ಬಿಟ್ಟು ನಿದ್ದೆ ಜಗ್ಬಿಟ್ಟೈತೆ ನನಗೆ, ಮೈಕು ಬಂದಾಗೈತಿ, ನಿದ್ದಿನ ಹತ್ತಿಬಿಟ್ಟೈತಿ, ಕಣ್ಣು ತೆಗೆದು ನೋಡ್ತೀನಿ ಹೋದೂ ಇಲ್ಲ. ಅದು ನೆನಪಿನ ರೂಪದಲ್ಲಿ ಪ್ರೇಯರ್ ಪಾಯಿಂಟ್ ಒಬ್ಬನ ಹೋಗ್ಯಾನ ಅವರು. ಮಾರನೇ ದಿವಸ ಬಂದು ಎಲ್ಲರೂ ವಾಟ್ಸಪ್ ಬಂದ್ಬಿಟ್ಟಿದೆ ಸರ್, ಹಿಂಗಾಯ್ತು ಆಯ್ತು. ಹಂಗೆ ಒಂದೊಂದು ಘಟನೆ ನೆನಪಿನ ಘಟನೆ ಇರ್ತಾವೆ. ಹಂಗೆ ಸಂಗೀತ ಅವರು ಸಹಿತ ಸಾಕಷ್ಟು ಈ ನಗರದಲ್ಲಿ ದುಡಿದಾರೆ. ಅದಕ್ಕೆ ಅವ್ರು ಇನ್ನು ಮೇಲಿಂದ ಪ್ರತಿ ವಾರ ಈ ಗುಡಿಯಾಗಿರಲಿಲ್ಲ, ಮನ್ಯಾಗ, ಮನ್ಯಾಗಿರಲಿಲ್ಲ, ಇಲ್ಲೇ ಏಳ್ಸ್ಕೊಳಕ್ ಸಮಯಕ್ಕೆ ಸರಿ.